AnoopRevanna ಅವರು ನಟಿಸಿರುವ AnoopRevanna ಹಾಗೆ DhanyaRamkumar ಅವರು, ಅವರಿಬ್ಬರ ಜೊತೆಗೆ ಇನ್ನೂ ಅನೇಕ ಕಲಾವಿದರು ಇರ್ತಾರೆ. ಮತ್ತು ಇದು ನಾಲ್ಕನೇ ಸಿನಿಮಾ ಅಲ್ವಾ? ನಾಲ್ಕನೇ ಸಿನಿಮಾ. ಮತ್ತು ನಮ್ಮ ರೇವಣ್ಣವರು ಮತ್ತು ಅವರೆಲ್ಲ ಕುಟುಂಬ ವರ್ಗದವರು, AnoopRevanna ಒಳ್ಳೆ ನಟನಾಗಬೇಕು ಅಂತೇಳಿ ಈಗಾಗಲೇ 3-4 ಚಲನಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದೆ. ಈ ಒಂದು ಹೊಸ cinema hide and seek ಇವತ್ತು ಟ್ರೈಲರ್ ಬಿಡುಗಡೆ. ಈ ಬಿಡುಗಡೆ ಈ ಚಿತ್ರ ಸಂಪೂರ್ಣವಾಗಿ ಯಶಸ್ವಿ ಆಗಲಿ, ಇದರ ಒಳ್ಳೆ ಬ್ರೇಕ್ ಸಿಗಲಿ ಅಂತ ಇಬ್ರಿಗೂ, AnoopRevanna ಮತ್ತು ಪುಣ್ಯ ಧನ್ಯ ರಾಮ್ಕುಮಾರ್ ಅವರು ಇಬ್ಬರಿಗೂ ಕೂಡ ಒಳ್ಳೆ ಬ್ರೇಕ್ ಸಿಕ್ಕಿ ಒಳ್ಳೆ ಈಗಾಗಲೇ ಹೀರೋ ಹೀರೋಯಿನ್ ಆಗಿದ್ದಾರೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತೀನಿ.
AnoopRevanna ಮತ್ತು DhanyaRamkumar ಜೊತೆಯಾಗಿ ನಟಿಸಿರ್ತಕ್ಕಂಥ kannada ಚಲನಚಿತ್ರ the hide and seek. It's a very good names, hide and seek. The hide and seek ತೆಗೆದಿರ್ತಕ್ಕಂಥ ನಿರ್ಮಾತೃಗಳು, ನಿರ್ದೇಶನ ಮಾಡಿರ್ತಕ್ಕಂಥ ನಿರ್ದೇಶಕರು ಮತ್ತೆಲ್ಲ ಸಹ ನಟರು, ತಾಂತ್ರಿಕ ವರ್ಗ, ಇವರೆಲ್ಲರಿಗೂ ಕೂಡ ಶುಭಾಶಯ, ಶುಭಾಶಯ. With all happiness, with all your claps, we are going to, yes, tell me, we are going to Yeah, we are going to launch the cinema, The Hide and Seek.
launch it.
Thank you.